ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರೀತಿಯ ಕೇಳುಗರಿಗೆ ನಾನು ಇಂದಿನ ಕಾರ್ಯಕ್ರಮದಲ್ಲಿ ನವಣೆ ಇಡ್ಲಿ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ನಾವು ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಬಳಸ್ತೀವಿ. ಅಂತಹ ಸಿರಿಧಾನ್ಯಗಳಲ್ಲಿ ಮಿಲ್ಲೆಟ್, ಈ ನವಣೆ ಸಹ ಒಂದು. ನವಣೆಯಲ್ಲಿ protein, carbohydrate, fibre, minerals, calcium, ರಂಜಕ, ಕಬ್ಬಿಣಾಂಶ ಸೇರಿದಂತೆ ಉತ್ತಮ ಶಕ್ತಿ ನೀಡುವಂತಹ ಅನೇಕ ಪೋಷಕಾಂಶಗಳಿವೆ. ಹಲವಾರು ಔಷಧಗಳ ತಯಾರಿಕೆಯಲ್ಲೂ ಸಹ ಈ ನವಣೆಯನ್ನು ಬಳಸುತ್ತಾರೆ. ಬಾಣಂತಿ ಹೆಣ್ಣು ಮಕ್ಕಳ ಶಕ್ತಿಹೀನತೆ, ರಕ್ತಹೀನತೆ, ಮಲಬದ್ಧತೆ ಮತ್ತು ಬಳಲಿಕೆಯಂತಹ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಈ ನವಣೆ ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಇಂತಹ ಒಂದು ಸಿರಿಧಾನ್ಯದಿಂದ ನಾನು ಇಡ್ಲಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಬಹಳ ಜನಕ್ಕೆ ಗೊತ್ತಿರಬಹುದು ಇದು, ಆದರೂ ನಾನು ಮತ್ತೆ ತಿಳಿಸ್ತೀನಿ. ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: 1 ಕಪ್ಪು ನವಣೆಗೆ 1/4 ಕಪ್ಪು ಹೆಸರು ಬೇಳೆ, 1 ಕಪ್ಪು ದಪ್ಪ ಅವಲಕ್ಕಿ, ಮೂರೇ ಐಟಮ್ಮು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಸೋಡಾ ಪುಡಿ. ಇದಕ್ಕೆ ಮೀಡಿಯಮ್ ಅವಲಕ್ಕಿ ತಗೊಳ್ಳೋಕ್ಕಿಂತ ದಪ್ಪ ಅವಲಕ್ಕಿ ತಗೊಂಡ್ರೆ ಒಳ್ಳೆಯದು. ಮತ್ತು ಸಾಮಾನ್ಯವಾಗಿ ಇಡ್ಲಿಗೆ ನಾವು ಉದ್ದಿನ ಬೇಳೆ ಹಾಕ್ತೀವಿ ಅಕ್ಕಿ ಜೊತೆಗೆ, ಆದರೆ ನಾನಿಲ್ಲಿ ಹೆಸರು ಬೇಳೆನ ತಗೊಂಡಿದ್ದೀನಿ. ಇದರಿಂದಲೂ ಸಹ ಇಡ್ಲಿ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಮೊದಲಿಗೆ 1 ಕಪ್ಪು ನವಣೆ ಅಕ್ಕಿ, 1/4 ಕಪ್ಪು ಹೆಸರು ಬೇಳೆಯನ್ನು ಒಂದು 4-5 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡಿ. ದಪ್ಪ ಅವಲಕ್ಕಿನೂ ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡಿ. ಸಾಮಾನ್ಯ ಇಡ್ಲಿಗೆ ನಾವು ಮಾಮೂಲಿ ಇಡ್ಲಿ ಮಾಡುವಾಗ ಒಂದು 3ರಿಂದ 4 ಗಂಟೆ ಅಕ್ಕಿ ನೆನೆದ್ರೆ ಸಾಕು ಅಂತ ಇರುತ್ತೆ. ಆದರೆ ನವಣೆ ಅಕ್ಕಿ ಆಗಿರೋದ್ರಿಂದ 5ರಿಂದ 6 ಗಂಟೆಗಳ ಕಾಲ ನವಣೆಯನ್ನು ನೆನೆಸಲೇಬೇಕು. ಹಾಗಾಗಿ ಬೆಳಗ್ಗೆನೇ ನೆನೆಸಿದ್ರೆ ಒಂದು 3-4 ಗಂಟೆ ಹೊತ್ತಿಗೆ ರುಬ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಈಗ ನೆಂದಂತಹ ನವಣೆ ಮತ್ತು ಹೆಸರು ಬೇಳೆಯನ್ನು ಮಿಕ್ಸಿಗೋ ಅಥವಾ ಗ್ರೈಂಡ್ರಿಗೋ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ದಪ್ಪ ಅವಲಕ್ಕಿಯನ್ನು ಸಹ ಬೇರೆಯಾಗಿ ರುಬ್ಕೊಳ್ಳಿ.
ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ನಾವು ಸೊಪ್ಪನ್ನೆಲ್ಲ ಮಸಿಯೋ ಕೋಲೆಲ್ಲ ಇಟ್ಕೊಂಡಿದ್ರೆ ಆ ಒಂದು ಸಾಧನದಲ್ಲಿ ಎರಡು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. 1ರಿಂದ 2 ನಿಮಿಷಗಳ ಕಾಲ ಚೆನ್ನಾಗಿ ಮಸಿದ್ರೆ ಸಾಕು. ನಂತರ ಅದನ್ನು ಮುಚ್ಚಿಟ್ಬಿಡಿ. ಬೆಳಗ್ಗೆ ಇಡ್ಲಿ ಮಾಡೋ ಸಂದರ್ಭದಲ್ಲಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕೆ ಸೋಡಾ ಪುಡಿ, ಬೇಕಿದ್ದರೆ ಸೋಡಾ ಪುಡಿ ಹಾಕ್ಬೋದು, ಕೆಲವ್ರು ಬಳಸೋದಿಲ್ಲ, ಬಳಸಲ್ಲ ಅನ್ನೋರು ಬೇಡ. ಸೋಡಾ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು. ನೀರು ಬೇಕಿದ್ದರೆ ಬೆರೆಸ್ಕೊಳ್ಳಿ, ಬೇಡ ಅಂದರೆ ತೊಂದರೆ ಇಲ್ಲ. ಮಾಮೂಲಿ ಇಡ್ಲಿ ಪಾತ್ರೆಗೆ ಎಣ್ಣೆ ಸವರ್ಬಿಟ್ಟು ಹಿಟ್ಟನ್ನು ಹಾಕಿ ಹಬೆಯಲ್ಲಿ ಬೇಯಿಸಿ. ಈಗ ನಿಮ್ಮ ಮುಂದೆ ರುಚಿಕರವಾದ ಮೃದುವಾದಂತಹ ನವಣೆ ಇಡ್ಲಿ ತಯಾರಾಗಿದೆ. ಇದಕ್ಕೆ ಕಾಯಿ ಚಟ್ನಿ ಮತ್ತು ತುಪ್ಪ ಒಳ್ಳೆ ಕಾಂಬಿನೇಷನ್ನು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ air.bdvt@gmail.comಗೆ ನಿಮ್ಮ ಅಭಿಪ್ರಾಯಗಳನ್ನು ಮೆಸೇಜ್ ಮಾಡಿ ನಮಗೆ ತಿಳಿಸಿ.
ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.